ನಿಮಗೆ ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಈ ಸಂದೇಹ ಮೂಡಿರಬಹುದು. ಅದು ಎಲ್ಲ ಕಷ್ಟಗಳು ನನಗೆ ಯಾಕೆ, ಅದೆಷ್ಟೇ ಬೇಡಿದರೂ ದೇವರು ಯಾಕೆ ನನ್ನನ್ನು ಗಮನಿಸುತ್ತಿಲ್ಲ, ನನ್ನ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರ ಒದಗಿಸುತ್ತಿಲ್ಲ ಎಂದು. ಈ ಒಂದು ಸಮಸ್ಯೆಗೆ ಕೆಲವೊಂದು ಸೂತ್ರಗಳನ್ನು ಅಳವಡಿಸಿಕೊಂಡರೆ ದೇವರು ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಗೆ ಮಿಡಿಯುತ್ತಾನೆ. ಆದಿಕಾಲದಲ್ಲಿ ಸೂರ್ಯ, ವಾಯು, ಜಲ, ಪ್ರಕೃತಿಯನ್ನು ಪೂಜಿಸುತ್ತಿದ್ದ ಜನರು ಹಂತ ಹಂತವಾಗಿ ತಮ್ಮ ಆದಿ ಜನರನ್ನೇ ದೇವರನ್ನಾಗಿ ಪೂಜಿಸಲು ಪ್ರಾರಂಭಿಸಿದರು. ಹಲವು ಧರ್ಮಗಳು ಹುಟ್ಟಿಕೊಂಡು ಒಂದೊಂದು ಕಟ್ಟುಪಾಡುಗಳನ್ನು, ನೀತಿ ನಿಯಮಗಳನ್ನು ಹಾಕಿಕೊಂಡು ಅದನ್ನು ಪಾಲಿಸತೊಡಗಿದರು. ಈಗಂತೂ ಇಡೀ ಪ್ರಪಂಚವು ಧರ್ಮದ ಅಮಲನ್ನೇರಿಸಿಕೊಂಡು ವಿನಾಶದತ್ತ ಹೊರಟಿರುವುದು ನಮ್ಮ ಕಣ್ಣೆದುರಲ್ಲೇ ನಡೆಯುತ್ತಿದೆ. ಆದರೆ ಇದನ್ನೆಲ್ಲ ದೇವರು ಯಾಕೆ ತಡೆಯುತ್ತಿಲ್ಲ? ಇದು ದೊಡ್ಡ ಕಥೆಯಾದರೆ ಪಾಪ ಆತ ಅದೆಷ್ಟೋ ಜನರಿಗೆ ಪರೋಪಕಾರಿಯಾಗಿದ್ದ, ಜನರ ಕಷ್ಟಗಳಿಗೆ ಮಿಡಿಯುತ್ತಿದ್ದ. ಆದರೆ ಆತನ ಸಂಸಾರದಲ್ಲಿ ಹಲವು ಅವಘಡಗಳು. ಇಲ್ಲಿ ಯಾಕೆ ದೇವರು ಕಣ್ಣು ಬಿಡುತ್ತಿಲ್ಲ? ಈ ವಿಡಿಯೋದಲ್ಲಿ ಬರುವ ಕೆಲವೊಂದು ಥಿಯರಿಗಳನ್ನು ತಿಳಿದರೆ ನಿಮ್ಮ ಹಲವು ಅನುಮಾನಗಳಿಗೆ ತೆರೆ ಎಳೆಯುತ್ತದೆ. ದೇವರು ಇಡೀ ಪ್ರಪಂಚವನ್ನು ಸೃಷ್ಟಿಸಿರುವುದಾದರೂ ನಮಗೆ ಇಲ್ಲಿವರೆಗೆ ಪ್ರಪಂಚದ ಬಗ್ಗೆ ತಿಳಿದಿರುವುದು ಕೇವಲ ಎರಡು ಪರ್ಸೆಂಟ್ನಷ್ಟೇ. ಇನ್ನು ತೊಂಬತ್ತೆಂಟು ಪರ್ಸೆಂಟ್ನಷ್ಟು ಏನಿದೆ ಏನಿಲ್ಲ ಎಂದು ನಿಖರವಾಗಿ ತಿಳಿಯಲು ಇನ್ನೂ ನೂರು ವರ್ಷದಲ್ಲಿಯೂ ಅಸಾಧ್ಯ. ಅಂತಹದ್ದರಲ್ಲಿ ದೇವರ ಬಗ್ಗೆ, ದೇವರ ಫಿಲಾಸಫಿಯ ಬಗ್ಗೆ ನಮಗೆ ಎಷ್ಟು ಗೊತ್ತಿರಲು ಸಾಧ್ಯ? ನೈಚ್ಛಿಕ ತೊಂದರೆ, ಅನೈಚ್ಛಿಕ ತೊಂದರೆ. ನೈಚ್ಛಿಕ ಪ್ರಕ್ರಿಯೆ ಎಂದರೆ ನಮ್ಮ ನಿರ್ದೇಶನದ ಮೂಲಕ ನಡೆಯುವುದು. ಹಲವು ಅವಘಡಗಳು, ಸಮಸ್ಯೆಗಳು ನಮ್ಮ ಕೆಲವೊಂದು ತಪ್ಪುಗಳಿಂದ ಆಗುತ್ತದೆ ಮತ್ತು ಇದನ್ನು ಸರಿಪಡಿಸಲು ಪರಿಹಾರವನ್ನು ನಾವೇ ಕಂಡುಕೊಳ್ಳಬೇಕು ಮತ್ತು ಪ್ರಯತ್ನ ನಿರಂತರವಾಗಿರಬೇಕು. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ದುಶ್ಚಟಗಳಿಂದ ರೋಗವನ್ನು ತಂದುಕೊಳ್ಳುವುದು. ಅನೈಚ್ಛಿಕ ತೊಂದರೆ, ಇಲ್ಲಿ ನಿಮ್ಮ ತಪ್ಪೇ ಇಲ್ಲದಿದ್ದರೂ ಬೇರೆಯವರಿಂದ ಸಮಸ್ಯೆಯಾಗುವುದು. ಉದಾಹರಣೆಗೆ, ನೀವು ನಡೆದುಕೊಂಡು ಹೋಗುತ್ತಿರುವಾಗ ಹಿಂಬದಿಯಿಂದ ಒಂದು ಗಾಡಿ ಡಿಕ್ಕಿ ಹೊಡೆದು ನಿಮ್ಮನ್ನು ಘಾಸಿಗೊಳಿಸುವುದು. ಅದಕ್ಕೆ ಹೆಚ್ಚಿನವರು ಹೇಳುವುದು ಸಮಯ ಸರಿಯಿಲ್ಲ ಎಂದು. ಆ ಸಮಯವನ್ನು ಯಾರು ಸರಿಪಡಿಸುತ್ತಾರೆ? ಮತ್ತು ಸರಿಪಡಿಸದಿದ್ದರೆ ಇದು ಕರ್ಮದ ಫಲವೇ ಆಗಿರುತ್ತದೆ. ಕರ್ಮದ ಪ್ರತಿಫಲ. ಯಾವುದೇ ಕಾರಣಕ್ಕೂ ಯಾರೂ ಸಹ ಪ್ರತಿಯೊಂದು ಹೆಜ್ಜೆಯಲ್ಲೂ ಸತ್ಯ ಅಹಿಂಸೆಯಿಂದ ನಡೆಯಲು ಸಾಧ್ಯವೇ ಇಲ್ಲ. ಇಲ್ಲಿ ನಮ್ಮ ವಿವೇಚನೆಗೆ ಬಿಟ್ಟಿದ್ದು, ಇದನ್ನು ನೀವು ನಿಮ್ಮ ಬೆಳವಣಿಗೆಗೆ ಉಪಯೋಗಿಸಬೇಕು ಮತ್ತು ಬೇರೆಯವರಿಗೆ ತೊಂದರೆಯಾಗದ ಹಾಗೆ. ಹಾಗೆಯೇ ಶ್ರೀಕೃಷ್ಣನು ಹೇಳಿದಂತೆ ನಮ್ಮ ತಪ್ಪು ಇರದಿದ್ದರೂ ಅಪಾಯ ಕಂಡುಬಂದಲ್ಲಿ ಸತ್ಯ ಅಹಿಂಸೆಯನ್ನು ಪರಿಗಣಿಸದೆ ಕಾರ್ಯನಿರ್ವಹಿಸಿ ಬರುವ ಅಪಾಯವನ್ನು ತಡೆಯೊಡ್ಡಬೇಕು, ಇಲ್ಲವೇ ನಾಶಪಡಿಸಬೇಕು. ನೀವು ಮಾಡಿದ ತಪ್ಪಿಗೆ ಮತ್ತು ಆ ತಪ್ಪನ್ನು ಸರಿಪಡಿಸಲು ಮಾಡಿದ ತಪ್ಪಿಗೆ ಇಂದಲ್ಲ ನಾಳೆ ಆ ನೋವನ್ನು ನೀವು ಅಥವಾ ನಿಮ್ಮ ಕುಟುಂಬದವರು ಅನುಭವಿಸಲೇಬೇಕು. ಇದನ್ನು ಕರ್ಮದ ಪ್ರತಿಫಲ ಎನ್ನುತ್ತಾರೆ.
ಶಕ್ತಿಯೇ ಜೀವನ, ದುರ್ಬಲತೆಯೇ ಮರಣ. ಇದು ನೀವು ಕೇಳಿಯೇ ಇರುತ್ತೀರ ಮತ್ತು ಇದು ಎಲ್ಲ ರೀತಿಯ ಪ್ರಾಣಿ, ಪಕ್ಷಿ ಮತ್ತು ಸಕಲ ಜೀವಸಂಕುಲಕ್ಕೆ ಹೊಂದಿಕೊಳ್ಳುತ್ತದೆ. ದಿನದಿಂದ ದಿನಕ್ಕೆ ನಮ್ಮ ಶಕ್ತಿಯನ್ನು ಎಲ್ಲ ಮಾರ್ಗದಿಂದ ಹೆಚ್ಚಿಸಿಕೊಳ್ಳಬೇಕು ಮತ್ತು ಇದರಿಂದ ನಮ್ಮ ಹಲವು ಸಮಸ್ಯೆಗಳು ಪರಿಹಾರವಾಗುತ್ತದೆ. ಶಕ್ತಿ ಎಂದರೆ ನಮ್ಮ ಆರೋಗ್ಯ, ಯುಕ್ತಿ, ಬುದ್ಧಿ, ಹಣ, ಜನ, ಕೌಶಲ್ಯ, ಶಿಕ್ಷಣ, ಹೀಗೆ ಹಲವು. Move with time. ಸಮಯ ಎನ್ನುವುದು ಒಂದು ಅದ್ಭುತ. ಕಾಲದೊಂದಿಗೆ ಸಂಚರಿಸುವವನಿಗೆ ಯಾವ ತಾಪತ್ರನೂ ಇರಲ್ಲ. ಇಲ್ಲದಿದ್ದರೆ ಕಾಲಾಯ ತಸ್ಮೈ ನಮಃ ಅಂದರೆ ಕಾಲವೇ ಅದಕ್ಕೆ ಉತ್ತರ ನೀಡುತ್ತದೆ. ಅಂದರೆ ಇಲ್ಲಿ ಅಜ್ಜ ನಟ್ಟಿದ ಆಲದ ಮರಕ್ಕೆ ಜೋತು ಬೀಳಬೇಡಿ ಎಂದು. ಯೋಚನೆ ಮತ್ತು ಯೋಜನೆ ಈ ಒಂದು ಮಂತ್ರವನ್ನು ಉಪಯೋಗಿಸಿದರೆ ನಮ್ಮ ಜೀವನದ ತೊಂಬತ್ತು ಪರ್ಸೆಂಟ್ ತೊಂದರೆಯನ್ನೇ ಇಲ್ಲವಾಗಿಸಬಿಡಬಹುದು. ಯಾವುದೇ ಒಂದು ಕಾರ್ಯವನ್ನು ಸಾಧಿಸಬೇಕಾದರೆ ಒಂದು ಉತ್ತಮವಾದ ಯೋಚನೆಯಿಂದ ಅತ್ಯುತ್ತಮವಾದ ಯೋಜನೆಯನ್ನು ಹಾಕಿ ಕಾರ್ಯ ಸಾಧಿಸಬೇಕು. ಧ್ಯಾನ ಮತ್ತು ಪ್ರಾರ್ಥನೆ. ನಾವು ನರ ಮನುಷ್ಯರು. ಪ್ರಪಂಚಕ್ಕೆ ಹೋಲಿಸಿದರೆ ನಾವು ಶೇಷವಷ್ಟೇ. ಅದೆಷ್ಟೇ ನಮ್ಮ ಪ್ರಯತ್ನವಿದ್ದರೂ ಪಂಚಭೂತಗಳಾದ ಗಾಳಿ, ವಾಯು, ಬೆಂಕಿ, ನೀರು, ಭೂಮಿಯ ಜೊತೆ ಹಲವು ಅಗೋಚರ ಶಕ್ತಿಯ ಸಹಾಯವು ನಮಗೆ ಬೇಕೇ ಬೇಕು. ಧ್ಯಾನದಿಂದ ನಮ್ಮ ದೇಹದೊಳಗಿನ ಶಕ್ತಿ ಮತ್ತು ಪ್ರಾರ್ಥನೆಯಿಂದ ದೇಹದ ಹೊರಗಿನ ಶಕ್ತಿಯನ್ನು ಸದಾ ಎಚ್ಚರಿಸುವಂತೆ ಮಾಡಬೇಕು. ಒಂದು ಸಮಸ್ಯೆಯಿಂದ ಹೊರಬರುವುದು ತುಸು ಕಷ್ಟನೇ. ಆ ಕಷ್ಟ ಹೇಗೆ ಬಂತು, ಹೇಗೆ ತಡೆಯೊಡ್ಡಬೇಕು ಮತ್ತು ಹೇಗೆ ಮುಂದುವರಿಯಬೇಕು ಎನ್ನುವುದು ಸದಾ ನೆನಪಿನಲ್ಲಿರಲಿ ಮತ್ತು ಆ ಕಾರ್ಯವನ್ನು ಸದಾ ಮಾಡುತ್ತಿರಿ ಮತ್ತು ಕರ್ಮದ ಬಗ್ಗೆ ತಿಳುವಳಿಕೆ ಇರಲಿ. Failure man will listen foolish man. ಈ ವಿಡಿಯೋದ ಬಗ್ಗೆ ನಿಮಗೆ ಏನೆನಿಸುತ್ತದೆ ದಯವಿಟ್ಟು comment ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಚೆನ್ನಾಗಿದ್ದಲ್ಲಿ ದಯವಿಟ್ಟು ನಿಮ್ಮ ಗೆಳೆಯರೊಂದಿಗೆ ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ.